ಹೋಗ್ತೀಯಾ? ಏನು ಸುಟ್ಟು ಹಾಕ್ಲಿ ಹೆಂಗೆ?
ನಾ ಇಲ್ಲೇ ಇರ್ತೀನಿ.
ಇಲ್ಲ, ಇರು ಇರು ಇರು, ಇಲ್ಲೇನು ಕೆಲಸ ಅದ ನಿನ್ಗೆ?
ನಾ ಎಲ್ಲ ಆಕಿ ಜೊತೆ ಇರ್ತೀನಿ.
ಯಾಕು ಬೇಡ ಬೇಡ, ಆಕೆಗೆ ನೀ ತೊಂದರೆ ಕೊಡಕತ್ತಿ ಅಂದ್ಮೇಲೆ ನಿನ್ನ ಇರೋ ಅವಶ್ಯಕತೆ
ಆಕಿ ಜೊತೆ ಇರ್ತೀನಿ, ಎಲ್ಲ ತಿಂತೀನಿ, ಆಕಿ ಜೊತೆನೇ ಇರ್ತೀನಿ ನಾ.
ಆತ್ ಇರ್ಲಿ, ನಿನಗೆ ಏನ್ ಬೇಕನ್ನೋದನ್ನ ನಿನ್ನ ನೀ ಎಲ್ಲಿ ಎಲ್ಲಿ ಸತ್ತಿ ನೋಡ, ಆ ಜಾಗಕ್ಕೆ ತಂದು ಇಡಿಸ್ಬಿಡ್ತೀವಿ ಅಲ್ಲೇ.
ಇವತ್ತಷ್ಟ ಹಿಡ್ತೀರಿ, ದಿನ ದಿನ ನನಗೆ ಅಕ್ಕಿ ಜೊತೆನೇ ಇರ್ತೀನಿ.
ಇರ್ಲಿ, ನೀನು ನೀ ಯಾವಾಗ ಹೇಳ್ತಿ, ಅಮಾವಾಸ್ಯೆ ಹೇಳ್ತೀವೋ ಹುಣ್ಣಿಮೆಗೆ ಹೇಳ್ತೀವೋ ಹೇಳ್ತಿ, ಅಲ್ಲಿ ಬಂದ್ರೆ ನಿಂದು ಏನಪ್ಪ ಅಂದ್ರೆ ನಿನಗೇನು ಬೇಕನ್ನೋ ತಿನ್ನು ತಂದು ಅಲ್ಲಿ ಇಟ್ಬಿಡ್ತೀವಿ. ಏನು ಹೇಳ್ಬೇಕು ಇಡ್ಬೇಕು?
ಸೆಂಡಿಗೆ.
ಹ್ಞೂ.
ಸ್ಯಾಂಡಿಗೆ.
ಸಂಡಿಗೆ ಹೇಳ್ಬೇಕು ನೋಡ್ರೆ. ಹಾಂ ಹಾಂ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಮುಟಿಗಿ.
ಹಾಂ.
ಮುಟಿಗಿ.
ಮುಟ್ಟಿಗೆ ನೆನ್ಪಿಟ್ಕೊಂಡ್ರೆ ಮತ್ತು ನಾನು ಡಬಲ್. ಹಾಂ ಹಾಂ, ಅಲ್ಲಿ ರೆಕಾರ್ಡ್ ಇರ್ತದೆ ಬಿಡು. ಹಾಂ ಹಾಂ ಹಾಂ, ಮತ್ತೆ?
ಅಷ್ಟ.
ಹಾಂ, ನೀನು ನೀನು ಹಾಂ.
ಆಕಿ ನನ್ನ ಮೊಮ್ಮಗಳು.
ಮೊಮ್ಮಗಳು, ಅದಕ್ಕೆ ಆಕಿ ಮೇಲೆ ಮನಸ್ಸು ಮಾಡ್ತೇನೆ. ಹೌದಾ? ಅದ್ರ ಬಿಟ್ಟು ಏನು ಬೇರೆ ಇದಾವ್ದು ವಿಷಯ ಇಲ್ಲಲ್ಲ? ಹಾಂ.
ಐತಿ.
ಏನೈತಿ?
ಆಕಿನ ಮ್ಯಾಲ ಭಾಳ ಜೀವದಿಂದ.
ಜೀವಾದಿ, ಸರಿ. ಮತ್ತು ಆಕಿ ಜೀವಾದಿ ಅಂದ್ರೆ ಆಕಿ ಒಳ್ಳೆ ರೀತಿಯಿಂದ ಬದುಕಬೇಕು ಬೇಡ? ಹೌದಿಲ್ಲ? ಆಕೆ ಆಗ ಆರೋಗ್ಯ ಸರಿಯಾಗಿರ್ಬೇಕಿಲ್ಲೋ? ಮತ್ತು ನೀನು ನಿನ್ನ ಮೊಮ್ಮಗಳಿಗೆ ಈ ನಮೂನಿ ತೊಂದರೆ ಕೊಟ್ಟೆ. ಯಾವ ಕೌಡ ಯಾವ ಕಾಲಕ್ಕೂ ರೆಪ್ಪಿ ಬಡಿಬಾರ್ದು. ಭಾಗ್ಯಶ್ರೀಯ ದೇಹದ ಮೇಲೆ ನನ್ನ ನಿಯಂತ್ರಣ ಇದೆ. ಹ್ಞೂ ಹ್ಞೂ, ಬರಲಿ, ಹೊರಗೆ ಬರಲಿ, ಗಂಟ್ಲಿಂದ ಹೊರಗೆ ಬರಲಿ. ನೀನು ಗಂಡು ಹೆಣ್ಣು? ಹ್ಞೂ ಹ್ಞೂ, ಹೇಳು ಹೇಳು. ಹ್ಞೂ, ಹೇಳು. ಹಾಂ, ಹೇಳು. ಹ್ಞೂ, ಯಾರು ನೀನು, ಗಂಡು ಹೆಣ್ಣು? ಹೌದಾ? ಹೇಳು. ಹ್ಞೂ ಹ್ಞೂ, ಬರಲಿ ಬರಲಿ ಬರಲಿ, ಹೊರಗಡೆ ಬರಲಿ. ನಾನು ಮಾತಿನಿಂದ ಹೇಳಬೇಕು. ಹ್ಞೂ, ಯಾರು, ಗಂಡು ಹೆಣ್ಣು ನೀನು?
ಹೆಣ್ಣು.
ಹೆಣ್ಣು. ಎಷ್ಟು ದಿವಸ ಆಯ್ತು ಈ ದೇಹದಲ್ಲಿ ಬಂದು? ಭಾಗ್ಯಶ್ರೀ ದೇಹದಲ್ಲಿ ಬಂದು ಎಷ್ಟು ವರ್ಷ ಆಯಿತು? ಎಷ್ಟು ದಿವಸ ಆಯಿತು? ಹ್ಞೂ, ಮಾತಾಡು ಮಾತಾಡು.
5 ವರ್ಷ.
5 ವರ್ಷ. ನೀನು ಸತ್ತು ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷ ಆಯಿತು ನೀನು ಸತ್ತು? ಹ್ಞೂ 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 ಹ್ಞೂ, ಎಷ್ಟು ವರ್ಷ ಆಯಿತು ನೀನು ಸತ್ತು? ಹಾಂ.
ಭಾಳ ದಿನ ಆತು.
ಭಾಳ ದಿನ ಆಯಿತು. ಹ್ಞೂ, ನೀ ಸತ್ತಾಗ ವಯಸ್ಸು ಎಷ್ಟಿತ್ತು ನಿಂದು?
ಸತ್ತಾಗ ನಿನ್ನ ವಯಸ್ಸು ಎಷ್ಟಿತ್ತು?
60ರ ಮೇಲೆ ಆಗಿತ್ತು.
60ರ ಮೇಲೆ ಆಗಿತ್ತು. ಸಾಯುವಾಗ ನಿನ್ನ ಮದುವೆ ಆಗಿತ್ತಾ?
ಮದುವೆ ಆಗಿ ಮೊಮ್ಮಕ್ಕಳು.
ಮೊಮ್ಮಕ್ಕಳಿದ್ದರು. ಹೆಂಗೆ ಸತ್ತಿ ನೀನು? ಏನಾಗಿ ಸತ್ತಿ ನೀನು?
ಕ್ಯಾನ್ಸರ್.
ಕ್ಯಾನ್ಸರ್ ಆಗಿತ್ತು. ಯಾವ ಕ್ಯಾನ್ಸರ್ ಆಗಿತ್ತು? ಯಾವ್ದು ಕ್ಯಾನ್ಸರು ಹೇಳು, ಗೊತ್ತದ? ಕ್ಯಾನ್ಸರ್ ಯಾವ ಎಲ್ಲಿ ಆಗಿತ್ತು? ಎಲ್ಲಿ ಕ್ಯಾನ್ಸರ್ ಆಗಿತ್ತು? ಯಾವ ಭಾಗಕ್ಕಾಗಿತ್ತು? ನೆನ್ಪು ಮಾಡ್ಕೋ. ಎಲ್ಲಿ ಆಗಿತ್ತು?
ಹೊಟ್ಟೆಯಾಗ.
ಹೊಟ್ಟೆ. ಮತ್ತೇನಿಲ್ಲ. ಹಾಂ ಹಾಂ, ಹೊಟ್ಟೆಗಾತು. ತಿನ್ನು ಸಹಜವಾದ ನಿನ್ನ ಕ್ಯಾನ್ಸರ್ ಆಗೇ ಸತ್ತಿ. ಆ ಸಾಯೋ ಟೈಮ್ನಾಗ ನಿನ್ನ ಜೊತೆಗೆ ಯಾರ್ಯಾರಿದ್ರು? ನಿನ್ನ ಗಂಡ ಇದ್ದ?
ಇಲ್ಲ.
ಯಾಕೆ ಇದ್ದಿದ್ದಿಲ್ಲ?
ಸತ್ತಿದ್ರು.
ಸತ್ತಿದ್ದ. ಮಕ್ಕಳು ಯಾರಿದ್ರು? ಇದ್ರು. ನಿನಗೇನು ಆಸೆ ಇತ್ತು?
ನನ್ಗೆ ಆಸೆ ಇತ್ತು ಇನ್ನೂ ಇರ್ಬೇಕತ್ತೆ.
ಇನ್ನೂ ಇರ್ಬೇಕತ್ತಿತ್ತು. ನಿನ್ನ ಹೆಸರು ಏನಿತ್ತು? ಹೆಸರೇನು? ಯಾಕೆ ಯಾಕೆ ದುಃಖ ಪಡ್ತಿ ಹೇಳು. ನಿನ್ನ ಹೆಸರೇನಿತ್ತು? ಹ್ಞೂ ಹ್ಞೂ ಏನು ಹೆಸರು? ಅಳಬೇಡ, ನನಗೆ ಉತ್ತರ ಕೊಡು, ಅಳು ಹಿಂದಾಗಡೆ ಮಾಡು. ನಿನ್ನ ಹೆಸರು ಏನಿತ್ತು? ಏನು ಹೆಸರು? ಹೆಸರೇನು? ಹಾಂ,
ನಿಂಗವ್ವ.
ನಿಂಗವ್ವ. ಹೌದಾ? ನಿಂಗವ್ವ. ನಿಂಗವ್ವ, ನಿನ್ನ ಗಂಡನ ಹೆಸರು ಏನಿತ್ತು?
ನೀನು.
ನೀಲಪ್ಪ. ಹಾಂ, ಕರೆಕ್ಟಾ? ಆದರೆ ಸತ್ತ ಮೇಲೆ ನಿನಗೆ ಆಸೆ ಬದುಕಬೇಕಂತಿತ್ತು. ನೀನು ಈ ಭಾಗ್ಯಶ್ರೀಯ ದೇಹದಲ್ಲಿ ಬಂದು, ಯಾವಾಗ ಬಂದಿ ನೀನು?
ಆಕೆ ಚೊಚ್ಚಲು ಹಡ್ಯಾಕ್ ಬಂದಾಗ.
ಹಾಂ ಹಾಂ, ಚೊಚ್ಚಲ ಹಡ್ಯಾಕೆ ಬಂದಾಗ ಅವಾಗ ಬಂದೀನಿ, ಹೌದಾ? ಅಲ್ಲಿ ನಿನ್ನ ಉದ್ದೇಶ ಏನಿತ್ತು? ಆ ಮಗುವಿನ ಒಳಗೆ ಬರಬೇಕಾಗಿತ್ತು. ಹೆಸರೇನು ಹೇಳ್ದೆ ನೆನಪಾರ್ತು ನನಗೆ? ಏನಂದ? ನಿಂಗವ್ವ. ನಿಂಗವ್ವ, ನೀ ಸಾಯುವತ್ನಾಗ ಹಲ್ಲಿದ್ದು ಏನಿಲ್ಲ? ಹಲ್ಲಿದ್ದು ಇದ್ವಾ? ಮತ್ತೀಗ ಹಲ್ಲು ಇಲ್ಲಾರ್ದಂಗೆ ಈಗ ತೋರ್ಸಾಕತ್ತಿಯಲ್ಲ ನೀನು. ಹ್ಞೂ, ಹಲ್ಲು ಇಲ್ಲಾರ್ದಂಗೆ ತೋರ್ಸ್ಲಿಕ್ಕತ್ತಿ ಅಲ್ಪ ನನಗೆ. ಕುತ್ತಿಗೆ ಏನಾರು ಆಗಿತ್ತೇನು? ಏನಾಗಿಲ್ಲಲ್ಲ? ಹಾಂ, ಈಗ ನೀನು ಆಸೆ ಏನು ಉಳಿದಿತ್ತು ಅಂತ ಹೇಳ್ಬಿಡು. ನಾನು ಪರಿಹಾರ ಮಾಡ್ತೇನೆ ಅದಕ್ಕೆ. ಏನು ಉಳಿದಿತ್ತು ಹೇಳು. ಹಾಂ, ಏನು ಆಸೆ ಏನು ಉಳಿದಿತ್ತು ನಿಂದು? ಹ್ಞೂ,
ಇನ್ನು ಇರ್ತೀನಿ.
ಹಾಂ, ಇನ್ನು ಎಷ್ಟು ವರ್ಷ ಇರ್ಬೇಕಂತಿತ್ತು? ಎಷ್ಟು ಇರ್ಬೇಕಂತಿತ್ತು?
ಇನ್ನು ಇರ್ತೀನಿ.
ಇನ್ನೂ ಇರ್ತೀನಿ. ಈಗ ಇನ್ನೂ ಇರ್ತೀನಿ ಅಂತಂತಂದ್ರೆ ಈಗ ಭಾಗ್ಯಶ್ರೀ ಮೈ ಒಳಗೆ ಬಂದ್ಬಿಟ್ಟೆ ಅಲ್ಲ ನೀನು, ಇಲ್ಲಿ ಆಕೆಗೆ ಏನೇನು ತೊಂದರೆ ಕೊಡ್ಲಿಕ್ಕತ್ತಿ ಈಗ?
ಆಕಿಗೇನು ಕೊಟ್ಟಿಲ್ಲ.
ನಾ ಯಾರ್ದು?
ನಾ ಮಾಡಿಲ್ಲ ಆಕಿಗೇನು.
ಇನ್ನೂ ಮಾಡಿಲ್ಲ. ಮತ್ತು ಇದು ಯಾರ್ದು?
ನಂಗ್ ಗೊತ್ತಿಲ್ಲ.
ನೋಡು, ನೀನೇ ಗೊತ್ತು ಹಿಡ್ತೀಯಲ್ಲ. ಈಗ ನೀನೇ ದೇಹದೊಳಗೆ ಅದೀಯಲ್ಲ ಈಗ. ಈಗ ದೇಹದಲ್ಲಿಲ್ಲ ನಿನಗೆ ಸ್ಕ್ಯಾನ್ ಮಾಡುವಂಥ ಒಂದು ಶಕ್ತಿ ಕೊಡ್ತೀನಿ. ಈಗ ಇಡೀ ದೇಹದ ಸ್ಕ್ಯಾನ್ ಮಾಡು, ಎಲ್ಲಿ ತೊಂದರೆ ಅನ್ನೋದು ನೀನೇ ಹೇಳಬೇಕು. 1 2 3, scan start. ನೆತ್ತಿಯಿಂದ ಕೆಳಗಡೆ ಬಾ. ಹೇಳಿ, ಮೆದುಳಿನಲ್ಲಿ ಏನಾದರೂ ತೊಂದರೆ ಇದೆಯಾ? ಅಲ್ಲಿದೆ. ಈ ಜಾಗದಲ್ಲಿ ತೊಂದರೆ ಅದ, ಹೌದು. ಅದು ನೀ ಕೊಟ್ಟಿದ್ದಂತೂ ಅಲ್ಲಲ್ಲ.
ಅಲ್ಲ, ಏನು ಈಕೆ ದೇಹದಿಂದ ಬಂದ ದೇಹದಲ್ಲಿರುವಂಥ ತೊಂದರೆನೇನದು? ಹಾಂ, ಹೌದಾ? ನಿನ್ನ ಭಾಗ್ಯಶ್ರೀ ದೇಹದಲ್ಲೇ ಇರುವಂಥ ತೊಂದರೆ ಅದು. ಹ್ಞೂ. ಮತ್ತು ಈ ದೇಹದಿಂದ ನಾನು ಕೆಳಗೆ ಈಗ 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 ನಿನ್ನ ಹಣೆಗೆ ನಾನು ಇದು ಕೆಳಗೆ ಬರ್ತೀನಿ. ಈಗ ಈಗ ಸಾವಕಾಶ ನೀನು ಕೆಳಗೆ ಬಾ, ಸಾವಕಾಶ ಕೆಳಗೆ ಬಾ. ನೋಡು, ಮತ್ತೇನಾದ್ರು ತೊಂದರೆ ಇದೆ ನೋಡಲ್ಲ. ಕಣ್ಣು, ಮೂಗು ಏನು ತೊಂದರೆ ಇದೆನಾ? ಬಾಯಿ, ಹೆಗಲು, ಎದೆ, ಹೊಟ್ಟೆ, ಹೊಟ್ಟೆಯಲ್ಲೇನು ತೊಂದರೆ ಇದೆನಾ? ಇಲ್ಲ. ಕೆಳಗಡೆ ಎಲ್ಲೂ ಟೊಂಕ, ಕೆಳ ಹೊಟ್ಟೆ ಏನೂ ತೊಂದರೆ ಇಲ್ಲ. ತೊಡೆ, ಮೊಳಕಾಲು, ಪಾದ, ಪಾದ ಸರಿಯಾಗದ ಏನಿಲ್ಲ. ಈಗ ಇಲ್ಲೇ ಒಂದು ನಿನ್ನ ತೊಂದರೆ ಅಲ್ಲಿ. ಈ ತೊಂದರೆ ಏನಲ್ಲ ನಿಂಗಮ್ಮ, ನೀ ಕೊಡದೇ ಇದ್ರೂ ಕೂಡ ಅದು ಯಾಕೆ ಬಂತು ಅಲ್ಲಿ? ಯಾಕೆ ಬಂತು? ಮತ್ತೇನು ನಿನ್ನ ಜೊತೆಗೆ ಮತ್ತೊಬ್ರು ಯಾರು ಅದಾರೇನು? ನೀವು ಒಬ್ಬಕಿನ ಇದ್ದಿಲ್ಲ ನೋಡು, ಅದು ನಿನ್ನಿಂದನೇ ತೊಂದರೆ ಆಗ್ತಾ ಇದೆ. ಅದು ಭಾಗ್ಯೇಶ್ವರಿಗೆ ಆಗಾಗ ಸ್ಮೃತಿ ತಪ್ಪೋದು, ಎಲ್ಲ ನೋವನ್ನು ನೀನೇ ಕೊಡ್ತಾ ಇದ್ದೀಯ. ಅದು ನೀನು ನಾನು ಸುಳ್ಳು ಹೇಳ್ತಾ ಇದ್ದೀನಿ ನೀನು. ಹ್ಞೂ, ನಿನ್ನಿಂದನೇ ಆಗ್ಲಿಕ್ಕತ್ತಿಲ್ಲ ಅದು. ಆಕೆ ಸ್ಮೃತಿ ತಪ್ಪೋದು. ಇನ್ನು ನೀನು ಆರಾಮಾಗ್ಬೇಕಂತ, ಆರಾಮ ಮಲ್ಕೋಬೇಕಂತೇಳಿ ಐಡಿಯಾ ಮಾಡ್ತಾ ಇದ್ದೀನಿ ನೀನು, ಹೌದಾ? ನೀ ಆರಾಮ ಮಲ್ಕೋಬೇಕಂತ ಅನ್ನೋ ಸಲುವಾಗಿ ನೀನು ಐಡಿಯಾ ಮಾಡಕತ್ತಿದ್ದಿ. ನಿನ್ನ ಆರಾಮ ಆಗೋ ಸಲುವಾಗಿ ನೀನು ಭಾಗ್ಯಶ್ರೀಯ ದೇಹವನ್ನು ಉಪಯೋಗ ಮಾಡ್ತಾ ಇದ್ದಿ ಈಗ, ಹೌದಾ? ಹಾಂ ಹಾಂ, ಮತ್ತೆ ಹೇಳು, ಸ್ಪಷ್ಟವಾಗಿ ಹೇಳು, ಮತ್ತೆ ಇಲ್ಲ ಅಂತ ಅನ್ಬೇಡ ನನಗೆ. ಈಗ ನೋಡಮ್ಮ ನಿಂಗಮ್ಮ, ನಿನ್ನ ವಯಸ್ಸಂತೂ ಮುಗಿದೋಗಿದೆ, ನಿನಗೆ ಪುನರ್ಜನ್ಮ ಹೋಗ್ಬೇಕೀಗ. ಈಗ ಈ ಜನ್ಮದಲ್ಲಿ ನೀನು ಬದುಕಬೇಕನ್ನುವಂಥ ಆಸೆ ಇಟ್ಕೊಳ್ಬೇಡ. ನೀನು ಇನ್ನೊಂದು ಜನ್ಮಕ್ಕೆ ಹೋಗು, ಅಲ್ಲಿ ಹುಟ್ಟಿ ಬಂದ ಮೇಲೆ ನಿನಗೆ ಒಳ್ಳೆಯ ಸ್ಥಾನಮಾನ, ಒಳ್ಳೆಯ ಗೌರವ, ನಿನಗೇನು ಈ ನಿನ್ನ ನಿಂಗಮ್ಮ ನಿನ್ನ ಜೀವನದಲ್ಲಿ ಏನು ಆಗಿಲ್ಲೋ ಅದನ್ನು ನೀ ಅಲ್ಲಿ ತಗೋಬೇಕು. ಆದರೆ ಬೇರೆಯವರ ದೇಹದಲ್ಲಿ ಬಂದು ಅವರ ಮುಖಾಂತರ ನೀನು ಯಾವುದು ಸುಖ ಪಡೀಲಿಕ್ಕೆ ಹೋಗಬೇಡ. ನಿನಗೆ ಒಳ್ಳೆಯ ಜಾಗ ಕಳಿಸ್ತೀನಿ, ಮುಂದೆ ಒಳ್ಳೆ ಯೋನಿಗೆ ಕಳಿಸ್ತೀನಿ, ನಿನ್ನ ಪುನರ್ಜನ್ಮಕ್ಕೆ ಕಳಿಸ್ತೀನಿ. ಆ ಪುನರ್ಜನ್ಮದಲ್ಲಿ ನೀನು ನಿನಗೇನು ಬೇಕು ಆಶೆಗಳನ್ನು ನೀ ಈಡೇರಿಸ್ಕೊ. ಆದರೆ ವಿನಾಕಾರಣ ಈಗ ಭಾಗ್ಯಶ್ರೀ ನಿನಗೇನೋ ತೊಂದರೆ ಮಾಡಿದ್ಲೇನು? ಇಲ್ಲ. ಭಾಗ್ಯಶ್ರೀನ ಯಾಕೆ ನೀ ಆಯ್ಕೆ ಮಾಡ್ಕೊಂಡು? ಹಾಂ, ಯಾಕೆ ಆಯ್ಕೆ ಮಾಡ್ಕೊಂಡು? ಭಾಗ್ಯಶ್ರೀ ಅಕ್ಕಿನ ಮೇಲೆ ನಿನ್ಗೆ ಯಾಕೆ ಮನಸ್ಸು ಬಂತು? ಹಾಂ ಹಾಂ,
ಆಕಿ ನನ್ನ ಮೊಮ್ಮಗಳು.
ಮೊಮ್ಮಗಳು, ಅದಕ್ಕೆ ಅಕ್ಕಿ ಮೇಲೆ ಮನಸ್ಸು ಬಂತೇನೆ.
ಹ್ಞೂ.
ಹೌದಾ? ಅದ್ರ ಬಿಟ್ಟು ಏನು ಬೇರೆ ಇದ್ಯಾವುದು ವಿಷಯ ಇಲ್ಲಲ್ಲ? ಹಾಂ, ಏನೈತಿ?
ಐತಿ. ಆಕಿನ ಮ್ಯಾಲ ಭಾಳ ಜೀವದಿಂದ.
ಜೀವಾದಿ, ಸರಿ. ಮತ್ತು ಅಕ್ಕಿ ಜೀವಾದಿ ಅಂದ್ರೆ ಅಕ್ಕಿ ಒಳ್ಳೆ ರೀತಿಯಿಂದ ಬದುಕಬೇಕು ಬೇಡೋ?
ಹ್ಞೂ.
ಹೌದಿಲ್ಲ? ಆಕೆ ಆಗ ಆರೋಗ್ಯ ಸರಿಯಾಗಿರ್ಬೇಕಿಲ್ಲೋ? ಮತ್ತು ನೀನು ನಿನ್ನ ಮೊಮ್ಮಗಳಿಗೆ ಈ ನಮೂನಿ ತೊಂದರೆ ಕೊಟ್ಟಿಪ್ಪ ಅಂದ್ರೆ ನಿನಗೇನಾಗತ್ತೆ?
ಆಕಿ ಜೊತೆ ಇರ್ತೇನೆ.
ಇಲ್ಲ, ಜೊತೆ ಇರಲ್ಲ. ನಿನಗೆ ದೇಹ ಇಲ್ಲ, ನಿನಗೊಂದು ಬೇರೆ ಶರೀರ ಇಲ್ಲ ನಿನಗೆ. ಈಗ ಬಂದು ಅವಳಿಗೆ ಆ ಸುಮ್ಮನೆ ಎರಡು ದೇಹಗಳು, ಒಂದೇ ದೇಹದಲ್ಲಿ ಎರಡು ಆತ್ಮಗಳು ಇರೋದು ಸರಿಯಲ್ಲ. ನೀನು ಸ್ವತಂತ್ರವಾಗಬೇಕು, ಹೋಗು, ನಿನಗೆ ಕಳಿಸಿಕೊಡ್ತೇವ. ನಿಂದು ಏನಾದರೂ ಆಸೆ ಆಕಾಂಕ್ಷೆ ಇದ್ದರೆ ಹೇಳಿಬಿಡು, ನಾನು ಪರಿಹಾರ ಮಾಡ್ತೀನಿ. ತಿನ್ನೋದು ಉಣ್ಣೋದು ಯಾವ್ದಾದ್ರು ವಿಷಯಗಳಿದ್ದರೆ, ಹಾಂ, ನೀನು ಸತ್ತಾಗ ನೀನು ಸರಿಯಾಗಿ ನಿನ್ನ ಮಣ್ಣು ಮಾಡಿದಾರೋ ಇಲ್ಲೋ? ಹಾಂ,
ಮಾಡಿಲ್ಲ.
ಮಾಡಿಲ್ಲ, ಏನೂ ಮಾಡಲಿಲ್ಲ.
ಹ್ಞೂ. ಮಾಡ್ಯಾರ.
ಹಾಂ
ಹೋಗುದ್ ಬಿಡುದಿಲ್ಲ. ಹೋಗಂದ್ರ ಅಳ್ತಾಳ್ರಿ, ಭಾಳ ನಾಲಾಯಕ್ ಅದಾಳ್ರಿ ನಮ್ಮ ಅತ್ತಿನ, ಭಾಳ ಹೊಳಸು ಅದಾಳ.
ಹ್ಞೂ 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 ಆಯ್ತು.
ಹ್ಞೂ.
ಈಗ ನೋಡುವ ನಿಂಗಮ್ಮ, ನಿನ್ನ ಮುಗಿದು ಬಂತೀಗ. ನಿನಗೆ ಮುಂದಿನ ಜನ್ಮಕ್ಕೆ ಬೇರೆ ದಾರಿ ಕೊಡ್ತೀನಿ ನಾನೀಗ. ಇಲ್ಲಿಂದ ನೀನು ನೇರವಾಗಿ ಹೊರಗೆ ಹೋಗಬೇಕು. ಯಾವ ಕಾಲಕ್ಕೂ ಭಾಗ್ಯಶ್ರೀ ದೇಹದಲ್ಲಿ ಬರಬಾರ್ದು. ಅಕಸ್ಮಾತ್ ನೀನು ಬಂದಿ ಅಂದ್ರೆ ಇದೇ ಸಮಯದಲ್ಲಿ ನಿನ್ನ ಆತ್ಮವನ್ನು ಸುಟ್ಟು ಹಾಕಿಬಿಡ್ತೀನಿ. ಮುಂದೆ ಯಾವ ಜನ್ಮ ಇರೋದಿಲ್ಲ ನಿನಗೆ. ವಿಚಾರ ಮಾಡ್ಕೊ. ನೀ ಹೋಗ್ತೀಯೋ ಏನು ಸುಟ್ಟು ಹಾಕ್ಲಿ? ಹಾಂ, ಸುಟ್ಟು ಹಾಕೋದು ಬೇಡ.
ಆಕಿ ಹೋಗುದಿಲ್ರಿ.
ಮಾತಾಡ್ಬೇಡ ಸುಮ್ಮನೆ. ಹಾಂ, ಹೋಗ್ತೀಯಾ ಏನು ಸುಟ್ಟು ಹಾಕ್ಲಿ? ಹೆಂಗೆ?
ನಾ ಇಲ್ಲೇ ಇರ್ತೀನಿ.
ಇಲ್ಲ, ಇರು ಇರು ಇರು, ಇಲ್ಲೇನು ಕೆಲಸ ಅದ ನಿನ್ಗೆ?
ನಾ ಎಲ್ಲ ಆಕಿ ಜೊತೆ ಇರ್ತೀನಿ.
ಯಾಕೋ ಬೇಡ ಬೇಡ, ಆಕೆಗೆ ನೀ ತೊಂದರೆ ಕೊಡಕತ್ತಿದ ಮೇಲೆ ನಿನ್ನ ಇರುವ ಅವಶ್ಯಕತೆ ಇಲ್ಲಿಲ್ಲ.
ಇಲ್ಲಿಂದ ನೀನು ಜಾಗ ಖಾಲಿ ಮಾಡಬೇಕು. ಖಲಾಸ್, ಮುಗೀತು. ಇಷ್ಟು ದಿವಸ ಇದ್ದಿ, ಸುಖ ತಗೊಂಡು ಆರಾಮ ಮಾಡಿದೆ, ಮುಗಿದೋತು. ಇವತ್ತಿನಿಂದ ನಿನಗೆ ಅದು ಸಾಧ್ಯ ಇಲ್ಲ. ಇಲ್ಲ ಅಂದ್ರೆ ನಾನು ಸುಟ್ಟು ಬಿಡ್ತೀನಿ ನೋಡು. ಆಮೇಲೆ ನಿನ್ನ ಆತ್ಮವನ್ನೇ ಸುಟ್ಟು ಬಿಡ್ತೀನಿ. ಆಮೇಲೆ ಮುಂದಿಂದ ಏನು? ನೀನು ಇರುವುದಿಲ್ಲ, ನಿನ್ನ ಮುಂದಿನ ಜೀವನನೂ ಇರುವುದಿಲ್ಲ. ಹಾಂ.
ನಾ ಈಕಿ ಜೊತೆ ಇರ್ತೀನಿ, ಎಲ್ಲಾ ತಿಂತೀನಿ, ಆಕಿ ಜೊತೆನೂ ಇರ್ತೀನಿ ನಾ.
ಆತು, ಇರಲಿ. ನಿನಗೆ ಏನು ಬೇಕನ್ನೋದನ್ನು ನಿನ್ನ ನೀ ಎಲ್ಲಿ ಎಲ್ಲಿ ಸತ್ತಿ ನೋಡ, ಆ ಜಾಗಕ್ಕೆ ತಂದು ಇಡಿಸ್ಬಿಡ್ತೀವಿ ಅಲ್ಲೇ ತಿನ್ನು.
ಇವತ್ತಷ್ಟ ಹಿಡ್ತೀರಿ, ದಿನ ದಿನ ನನಗ ಅಕ್ಕಿ ಜೊತೆನೇ ಇರ್ತೀನಿ.
ಇರಲಿ, ನೀನು ನೀ ಯಾವಾಗ ಹೇಳ್ತಿ, ಅಮಾವಾಸ್ಯೆ ಹೇಳ್ತೀವೋ, ಹುಣ್ಣಿಮೆಗೆ ಹೇಳ್ತೀವೋ ಹೇಳ್ತಿ, ಅಲ್ಲಿ ಬಂದರೆ ನಿಂದು ಏನಪ್ಪ ಅಂದ್ರೆ ನಿನಗೇನು ಬೇಕನ್ನೋ ತಿನ್ನು ತಂದು ಅಲ್ಲಿ ಇಟ್ಬಿಡ್ತೀವಿ. ಇಲ್ಲ ಅಂದ್ರೆ ನೀನೇ ಸುಟ್ಟು ಹೋಗೋದು ಅಂದ್ರೆ ನೀ ಅಲ್ಲಿ ಆತ್ಮವೇ ಸತ್ತು ಹೋಗೋದು ಚಲೋನೋ, ಏನು ಇದ್ದು ಮುಂದಿನ ಜನ್ಮಕ್ಕೆ ಬಂದು ಮತ್ತು ಒಳ್ಳೆ ಕೆಲಸ ಮಾಡೋದು ಚಲೋನೋ? ಹ್ಞೂ, ಹಾಂ, ಹೆಂಗೆ ಪೂರ್ತಿ ಮುಗಿಸಿ ಬಿಡ್ತೀಯ ಇಲ್ಲಿಂದ?
ನನಗ್ ತಿಂಗಳ ತಿಂಗಳ ಇಡಂಗಿಲ್ಲ ಇವ್ರು ಏನೋ.
ಏಯ್ ನೋಡಮ್ಮ, ತಿಂಗಳ ತಿಂಗಳ ಇಡ್ಬೇಕು.
ಹ್ಞೂ.
ಎಡಿ ಮಾಡಿ.
ಇಡ್ತೀವ್ರಿ.
ಎಡಿ ಅಷ್ಟ. ಎಲ್ಲ ಇಡ್ಬೇಕು.
ಆಕೆ ಏನು ಬೇಕು ಮತ್ತೆ ಹೇಳು. ಹ್ಞೂ, ಏನು ಬೇಕು ನಿನ್ಗೇನು ಬೇಕು ಹೇಳು. ಹ್ಞೂ, ಹೇಳು, ಏನು ಬೇಕು, ಏನು ಬೇಕು?
ನಾ ತಿನ್ನೋದ್ ಗೊತ್ತೈತ್ ನೋಡ್ರಿ.
ಅವ್ರು ಗೊತ್ತದ, ಗೊತ್ತದ ಅವ್ರಿಗೆ ತಿನ್ನೋದು ಗೊತ್ತದ. ಮತ್ತೇನು ಹೇಳ್ಬೇಕು, ಇಡ್ಬೇಕು?
ಸೆಂಡಿಗಿ.
ಹ್ಞೂ.
ಸ್ಯಾಂಡಿಗಿ.
ಸಂಡಿಗೆ ಇಡ್ಬೇಕು ನೋಡ್ರೆ. ಹಾಂ ಹಾಂ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಮುಟಿಗಿ.
ಹಾಂ.
ಮುಟಿಗಿ.
ಮುಟ್ಟಿಗೆ ನೆನ್ಪಿಟ್ಕೊಂಡ್ರೆ ಮತ್ತು ನಾನು ಡಬಲ್. ಹಾಂ ಹಾಂ, ಇದು ರೆಕಾರ್ಡ್ ಇರ್ತದ ಬಿಡು. ಹಾಂ ಹಾಂ ಹಾಂ, ಮತ್ತೆ?
ಅಷ್ಟ.
ಹಾಂ, ನೀನು ಸತ್ತಿದ್ದು ಜಾಗ, ಹುಬ್ಳಿ ಜಾಗ ಎಲ್ಲಿದ? ಯಾವ ಊರಾಗದ?
ಇಲ್ಲೇ.
ಇಲ್ಲೇ ಅದ?
ಹ್ಮ್.
ಹ್ಞೂ, ಮಣ್ಣು ಮಾಡ್ಯಾರ ನೀನು ಸುಟ್ಟಿದ್ರು?
ಹ್ಮ್.
ಏನು ಮಾಡಿದ್ರು? ಮಣ್ಣು ಮಾಡಿದ್ರ?
ಹ್ಮ್.
ಮಣ್ಣು ಮಾಡಿದ್ರ? ಹಾಂ ಹಾಂ, ಯಾವಾಗ? ಅಮಾವಾಸ್ಯೆಗೆ ಹುಣ್ಣಿಮೆಗೆ ಇಡೋಣ ಹೆಂಗೆ?
ಹ್ಮ್, ಅಮಾಸಿಗೆ.
ಅಮಾವಾಸ್ಯೆಗೆ ಇಡೋಣ. ಅಮಾವಾಸ್ಯೆ ದಿವಸ ನಾವು ಇಡ್ತೀವಿ, ಅದನ್ನ ಗ್ಯಾರಂಟಿ ನಾನು ಕೊಡ್ತೀನಿ.
ಅವ್ರ ಇಡ ಅಂತ ಹೇಳ್ರಿ ಅವ್ರಿಗೆ, ನೀವು ಇಡ್ಲಿಕ್ ನಾ ಬರ್ತೇನೆ ಮತ್ತ.
ಇಲ್ಲ, ನಾನು ನಿನ್ಗೆ ಅವ್ರು ಇಡಲಿಲ್ಲ ಅಂದ್ರೆ ಅವಾಗಲ್ಲ, ಅವ್ರು ಇಡ್ತಾರೆ ಇನ್ಮೇಲೆ ಮುಂದೆ. ಹಾಂ, ಇಲ್ಲಿಂದ ಏನಪ್ಪ ಅಂದ್ರೆ ನಿನ್ಗೆ ಅದನ್ನು ಗ್ಯಾರಂಟಿ ನನಗೆ ಕೊಡಬೇಕು. ಹ್ಞೂ, ಇಲ್ಲಿಂದ ಖಾಲಿ ನಾವೆಲ್ಲ ವ್ಯವಸ್ಥೆ ಮಾಡಿಸ್ತೀನಿ. ನಾನು ಇಲ್ಲಿಂದ ಹೋಗ್ತೇನೆ ಅಂತೇಳಿ ನಾನು ಗ್ಯಾರಂಟಿ ಕೊಡು, ವಚನ ಕೊಡು ನಾನು.
ನನಗೆ ಇಷ್ಟಕ್ಕೊಂದ ಇಡ್ಬೇಕು.
ಹಾಂ, ಭಾಳ ಭಾಳ ಇಡ್ಬೇಕಾರೆ ಹಾಂ ಹೇಳ್ತೇನೆ ನಾನು ಅಲ್ಲಿ ಅವ್ರಿಗೆ. ಹಾಂ ಹ್ಞೂ, ಕೊಡು, ವಚನ ಕೊಡು, ನಾನು ಹೋಗ್ತೇನೆ ಇಲ್ಲಿಂದ ಅಂತ. ಹಾಂ, ಕೈ ಮೇಲೆ ಕೈ ಹಾಕಿ ನನಗೆ ವಚನ ಕೊಡು, ಕೊಡು, ಕೊಡು.
ಮತ್ತೆ ಅವ್ರ ರಗಡ್ ಆಗ್ಯಾವ ಬಿಡ್ರಿ ಅಜ್ಜ.
ಕೊಡು.
ವಚನ.
ಕೊಡು. ಹ್ಞೂ, ಖಾಲಿ ಕೈ ನನ್ನ ಕೈಯಲ್ಲಿ ಅದನ್ನು ಕಾಣ್ತದ. ನೀವು ಅಲ್ಲೇ ಇದು ಮಾಡಕ್ಕೆ ಹೋಗ್ಬೇಡ. ಹಾಂ, ನನ್ನ ಕೈ ಕಾಣ್ತದ. ಹೋಗ್ತೀಯಾ? ಗ್ಯಾರಂಟಿ. ಇನ್ನು ಯಾವ ಕಾಲಕ್ಕೂ ಭಾಗ್ಯಶ್ರೀ ದೇಹದಲ್ಲಿ ಬರ್ತಕ್ಕದ್ದಲ್ಲ. ಬಂದರೆ ನೀನು ಇಡೀ ಮುಗೀತು, ನಿನ್ನ ಜನ್ಮನ ಮುಗಿದು ಹೋಗ್ಬಿಡ್ತದ, ಮುಗಿಸಿ ಹೋಗ್ಬಿಡ್ತೀಯ. ಹೋಗ್ತೀಯಲ್ಲ? ಹಾಂ, ಈಗ ಮುಂದಿನ ಅಮಾವಾಸ್ಯೆಗೆ ಇಡ್ಬೇಕಂತ ಹೇಳ್ತೀವದಲ್ಲ? ಹಾಂ, ಮುಂದಿನ ಅಮಾವಾಸ್ಯೆಗೆ ಇಡ್ತದ. ಈಕಿಗೇನು ಈಗ ಸದ್ಯ ಏನೇನು ದೇಹಕ್ಕೆ ತೊಂದರೆ ಕೊಟ್ಟಿಯಲ್ಲ, ಸ್ಮೃತಿ ಹೋಗೋದು, ಅದೆಲ್ಲವನ್ನು ಈಗ ನೀನು ವಾಪಸ್ ತಗೋ, ತಗೋ, ವಾಪಸ್ ತಗೋ. ತಗೊಂಡು ಆಕೆಗೆ ಇರುವಂಥ ರೋಗ ಅಥವಾ ಆಕೆಗೆ ಏನಾರು ಈಗ ನೀನೇನು ಸ್ಮೃತಿ ತಪ್ಪಿಸಿ ಕೂಡಿಸ್ಲಿಕ್ಕತ್ತಿ ಅದನ್ನೆಲ್ಲ ತಗೊಂಡು ಮತ್ತೇನಾರ ಅದೇನು ಇಟ್ಕೊಂಡು ಅಲ್ಲಿ ಏನಿಲ್ಲಲ್ಲ, ಮತ್ತೇನಿದ್ರು ಅದನ್ನು ತಗೋ, ತಗೋ, ಎಲ್ಲ ತಗೋ ನಿಂಗಮ್ಮ. ನಡಿ, ಎಲ್ಲನೂ ಸಾಮಾನು ತೊಗೊಂಡು ಇಲ್ಲಿಂದ ಹೊರಗೆ ಹೋಗ್ಬೇಕು. ಹ್ಞೂ, ನಾನು 5 ಅಂದ ತಕ್ಷಣ ನೀನು ಇಲ್ಲಿಂದ ಹೊರಟು ಹೋಗ್ತೀಯ. 1, 2, 3, 4, 5. ನಡಿ ನಡಿ, ಹೊರಟು ಹೊರ ನಡಿ, ಹೊರಗೆ ಹೊರಗೆ ಹೊರಗೆ. ಎರಡು ಕೈ ಉಜ್ಜಿಕೊ. ನೀರು ಈಗ ಏನು ಅಳಗಾಡ್ತಾ ನಿನಗೆ? ಒಂದೇ ಇದ್ರಾಗ ಇದಲ್ಲ ಇದು ಉತ್ತರ. ಹ್ಞೂ, ಹಾಂ, ಇದೇ ಜಾಗದೊಳಗೆ ಒಂದು ಮಣಿ ಇಟ್ಟು, ಅಂದ್ರೆ ನೀವು ಹುಣ್ಣಿಮೆ ಅಮಾವಾಸ್ಯೆ ಕ್ಯಾಲೆಂಡರ್ ಮೇಲೆ ಡಿಪೆಂಡ್ ಆಗಬೇಡ್ರಿ. ನಾವೆಲ್ಲ ವೈಜ್ಞಾನಿಕವಾಗಿ ಮಾಡೋದು. ನಾನು.